ಮಾಗಡಪ್ಪ ಅಂತಂದೇಳಿ ಬಸವಾಪುರ.
ಹೇಳಿ ಮಾಡಿ.
ಇವತ್ತಿಗೆ ಆರು ದಿವಸ ಆಯಿತು, ಆರು ದಿವಸ ಆಯಿತು ನಾವಿಲ್ಲಿ ಅವರ ಹತ್ರ ರಾಗಿ ರಾಗಿ ದುಡ್ಡು ಕೇಳೋಕ್ಕೋಸ್ಕರ.
ಏನು ಏನು ವಿಚಾರಕ್ಕೆ ಆರು ದಿನ ಆಯಿತು?
ಈಗ ಒಂದೂವರೆ, ಈಗ ಜನವರಿ ಜನವರಿ ಫಸ್ಟ್ ವೀಕ್ ಬಿಟ್ಟಿದ್ವಿ ಹಿಂದಿನ ವರ್ಷ ರಾಗಿ, ಹಿಂದಿನವರೆಗೂ ಪೇಮೆಂಟ್ ಆಗಿಲ್ಲ ನಮಗೆ.
ಹ್ಞೂ
ಆದ ಕಾರಣ ನಾವು ಇಲ್ಲಿಗೆ ಇವತ್ತಿಗೆ ಆರು ದಿನ ಆಯಿತು ನಾವು ಅವ್ರ ಹತ್ರ ಧರಣಿ ಮಾಡ್ತಾಯಿದ್ವಿ. ಉಪ ಊಟ ಏನು ಬರೋದು ಮನೆ ಬರೀ ಅದೇ ಆಗತ್ತೆ. ಯಾವ ಅಧಿಕಾರಿಗಳು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡು ಮ್ಯಾನೇಜರ್ ಬೀಗ ಹಾಕ್ಯಂಡು ಹೋದ್ರೆ ಅವ್ರು ನಮ್ಮ ಕೈಲಿ ಆಗಲ್ಲ ಅಂತಂದು. ಇವತ್ತೇನು ಬಿ ಡಿ ಏನೋ ಬೆಂಗಳೂರು ಹೋಗಿದ್ದಾರೆ ಅಂತಂದೇಳಿ ನಮಗೇನು ಬರೋ ದುಡ್ಡು ಹಾಕ್ತಾರೆ ಅಂತ ನಮ್ಗೆ ನಂಬಿಕೆ ಇಲ್ಲ. ಡಿ ಸಿ ಸಾಹೇಬ್ರು ಇದುವರೆಗೆ ಇತ್ಲಾಗ ದಾವಣಗೆರೆ ನಮ್ಮ ಜಗಳೂರು ಏನು ದಾವಣಗೆರೆ ಸೇರುತ್ತಿಲ್ಲ ಗೊತ್ತಿಲ್ಲ. ಡಿ ಸಿ ಸಾಹೇಬರು ನಮ್ಮ ಬಗ್ಗೆ ಒಂದು ಒಂದು ಚಿತ್ತನೂ ಕಾಳಜಿಲ್ಲ. ಈಗ ಎಷ್ಟು ಈಗ ಐನೂ ಐನೂರ ಅರವತ್ತು ಜನಕ್ಕೆ ಅಮೌಂಟ್ ಹಾಕ್ಬೇಕು. ಇದುವರೆಗೂ ಒಬ್ಬ ಅಧಿಕಾರಿನೂ ಬಂದು ಈ ಥರ ಐತೆ ಹಿಂಗೆ ಕಷ್ಟ ಸುಖ ಕೇಳೋರಿಲ್ಲ.
ನಿಮ್ಮ ಕಷ್ಟ ಸುಖ ಕೇಳಕ್
ನಮ್ಮ ಹುಡುಗರು ಇವತ್ತು ಶಾಲೆ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ಆದ್ರೂ ನಾವು ಇವತ್ತು ಇವತ್ತು ಆರು ದಿನ ಆದರೂ ಬಂದು ಇಲ್ಲಿ ಉಪ ಕುಂತ್ಕೊಂಡು ಹೋರಾಟ ಮಾಡ್ತಿದ್ವಿ. ಯಾವ ಆಶ್ವಾಸನೆ ಕೊಡೋದ್ರಾಗ ಇರ್ತಾರೆ, ನಮ್ಗೆ ಇದುವರೆಗೂ ಕೊಟ್ಟಿಲ್ಲ. ಇದುವರೆಗೂ ಒಂದು ಒಂದು ನಯ ಪೈಸೆನೂ ಬಂದಿಲ್ಲ. ನಾವು ನಾವು ಬಂದಾರಂತವ್ರಿಗೆ ಅಮೌಂಟೇ ಬಂದಿಲ್ಲ, ಬರೀ ಮನೆ ಕುಂತಂತವ್ರಿಗೆ ಅಮೌಂಟ್ ಬಂದವೆ. ನಮಗೆ ಭಾರಿ ಅನ್ಯಾಯ ಆಗತ್ತೆ. ನೀವು ಆದರೂ ನ್ಯಾಯ ಕೊಡ್ಬೇಕು ನಮಗೆ. ಈಗ ಆರು ಬಾರಿ ಎಮ್ ಇದು ಬೆಂಗಳೂರಿಗೆ ಹೋಗಿ ಬಂದಿದ್ವಿ ನಾವು, ಆರು ಬಾರಿ ಹೋಗಿ ಬಂದಿದ್ವಿ. ನಮ್ಮ ಇದ್ರವರೆಗೂ ನಮಗೆ ನ್ಯಾಯ ಕೊಡೋಕ್ಕಾಗಿಲ್ಲ. ಇವತ್ತಿಗೆ ಆರು ದಿವಸ ಆಗತ್ತೆ, ಒಂದು ರೂಪಾಯಿನೂ ದುಡ್ಡು ಬಂದಿಲ್ಲ.
ಹಾಂ.
ಬಲ ಭಾರತ್ ಮಾತಾ ಕೆ, ಬಲ ಭಾರತ್ ಮಾತಾ ಕೆ. ಏನೇ ಬರಲಿ, ಏನೇ ಬರಲಿ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿಗಳಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ.